ನನ್ನ ಹೆಸರು ಮಲ್ಲಾರೆಡ್ಡಿ. ನಾನು ಓದುತ್ತಿರುವ ತರಗತಿ ಆರನೇ ತರಗತಿ. ನನ್ನ ಶಾಲೆಯ ಹೆಸರು ನೇತಾಜಿ ಹಿರಿಯ ಪ್ರಾಥಮಿಕ ಶಾಲೆ, ಸ್ಟೇಷನ್ ಸೈದಾಪುರ್. ನನ್ನ ಮಾರ್ಗದರ್ಶಕ ಶಿಕ್ಷಕರ ಹೆಸರು ಸಾಬಣಕೆ ಸರ್. ನಾನು ಭಿನ್ನರಾಶಿ ಸಂಕಲನ ಹೇಳ್ಕೊಡ್ತೇನೆ. ಛೇದಗಳು ಸಮವಿದ್ದಾಗ ಭಿನ್ನರಾಶಿ ಸಂಕಲನ ನಾನು ಹೇಳ್ಕೊಡ್ತೇನೆ. ಮೊದಲನೇ ನಕ್ ಲೆಕ್ಕ ನಾಲ್ಕನೆಯ ಮೂರು ಪ್ಲಸ್ ನಾಲ್ಕನೆಯ ಒಂದು. ಛೇದಗಳು ಸಮವಿದ್ದಾಗ ಅದಕ್ಕೆ ಛೇದ ನಾಲ್ಕು ಹಚ್ಕೋಬೇಕು. ಅಂಶಗಳು ಕೂಡಿಸ್ಬೇಕು. ಮೂರು ಪ್ಲಸ್ ಒಂದು ನಾಲ್ಕು. ಕಡ್ತ ಹೊಡೆದಿದ್ರೆ ಹೊಡಿಬೇಕು. ನಾಲ್ಕು ಒಂದ ನಾಲ್ಕು. ಉತ್- ಉತ್ತರ ಒಂದು. ಎರಡನೆಯ ಲೆಕ್ಕ, ಛೇದಗಳು ಸಮವಿದ್ದಾಗ ಅದಕ್ಕೆ ಛೇದಗಳು ಸಮವಿದ್ದಾಗ ಅದಕ್ಕೆ ಛೇದ ಮೂರು ಹಚ್ಕೋಬೇಕು.
ಈ ಕಡೆ ನೋಡಪ್ಪ ಸ್ವಲ್ಪ.
ಅಂಶಗಳು ಕೂಡಿಸ್ಬೇಕು. ಎರಡು ಪ್ಲಸ್ ಮೂರು ಐದು. ಉತ್ತರ ಮೂರನೆಯ ಐದು. ಮೂರನೆಯ ಲೆಕ್- ಲೆಕ್ಕ, ಛೇದಗಳು ಸಮವಿದ್ದಾಗ ಅದಕ್ಕೆ ಛೇದ ಎಂಟು ಹಚ್ಕೋಬೇಕು. ಅಂಶಗಳು ಕೂಡಿಸ್ಬೇಕು. ಏಳು ಪ್ಲಸ್ ನಾಲ್ಕು ಹನ್ನೊಂದು. ನಾಲ್ಕನೆಯ ಲೆಕ್ಕ, ಹ- ಹನ್ನೆರಡನೇ ಏಳು ಪ್ಲಸ್ ಹನ್ನೆರಡನೇ ಐದು. ಛೇದಗಳು ಸಮವಿದ್ದಾಗ ಅದಕ್ಕೆ ಛೇದ ಹನ್ನೆರಡು ಹಚ್ಕೋಬೇಕು. ಏಳು ಅಂಶಗಳು ಕೂಡಿಸ್ಬೇಕು. ಏಳು ಪ್ಲಸ್ ಐದು ಹನ್ನೆರಡು. ಕಡ್ತ ಓದ್ತಿದ್ರೆ ಹೊಡಿಬೇಕು. ಹನ್ನೆರಡು ಒಂದು ಹನ್ನೆರಡು. ಉತ್ತರ ಒಂದು. ಐದನೇ ಲೆಕ್- ಲೆಕ್ಕ, ಛೇದಗಳು ಸಮವಿದ್ದಾಗ ಅದಕ್ಕೆ ಛೇದ ಆರು ಹಚ್ಕೋಬೇಕು. ಆಮೇಲೆ ಅಂಶಗಳು ಕೂಡಿಸ್ಬೇಕು. ಏಳು ಪ್ಲಸ್ ಮೂರು ಹತ್ತು. ಕಡ್ತ ಓದಿದ್ರೆ ಹೊಡಿಬೇಕು. ಎರಡು ಮೂರ್ಲೆ ಆರು, ಎರಡು ಐದ್ಲೆ ಹತ್ತು. ಉತ್ತರ ಮೂರನೆಯ ಐದು. ಆರನೇ ಲೆಕ್ಕ, ಏಳನೆಯ ಎರಡು ಪ್ಲಸ್ ಏಳನೆಯ ಹನ್ನೊಂದು. ಛೇದಗಳು ಸಮವಿದ್ದಾಗ ಅದಕ್ಕೆ ಛೇದ ಏಳು ಹಚ್ಕೋಬೇಕು. ಆಮೇಲೆ ಅಂಶಗಳು ಕೂಡಿಸ್ಬೇಕು. ಎರಡು ಪ್ಲಸ್ ಹನ್ನೊಂದು ಹದಿಮೂರು. ಉತ್ತರ ಏಳನೆಯ ಹದಿಮೂರು. ಈ ವಿಡಿಯೋ ಲೈಕ್ ಮಾಡಿ.
ನಿಮಗೆ ಇಷ್ಟ.
ಈ ವಿಡಿಯೋ ಧನ್ಯವಾದಗಳು. ಈ ಈ ವಿಡಿಯೋ ನಿಮಗೆ ಇಷ್ಟವ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.